Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ನೀಡಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಯುರೋಪಿನ ಯಾವ ರಾಷ್ಟ್ರಗಳು ಓಡರ್ ನಿಸ್ಸಿ ಲೈನ್ ಎಂಬ ಗಡಿರೇಖೆಯನ್ನು ಹೊಂದಿದೆ? ಆಯ್ಕೆಗಳು: Italy, France, Poland, Germany, Poland, Netherland, ಯಾವುದೂ ಅಲ್ಲ. ಸರಿಯಾದ ಉತ್ತರ ಪೋಲೆಂಡ್, ಜರ್ಮನಿ. ಸುಭಾಷ್ ಚಂದ್ರ ಬೋಸ್ ಜಯಂತಿಯನ್ನು ಪ್ರತಿ ವರ್ಷವೂ ಯಾವ ದಿನ ಆಚರಿಸಲಾಗುತ್ತದೆ? ಆಯ್ಕೆಗಳು: ಜನವರಿ ಇಪ್ಪತ್ತ್ಮೂರು, ಮೇ ಇಪ್ಪತ್ತೆರಡು, ಮೇ ಎರಡು, ಮಾರ್ಚ್ ಇಪ್ಪತ್ತು. ಸರಿಯಾದ ಉತ್ತರ ಜನವರಿ ಇಪ್ಪತ್ತ್ಮೂರು. ಫಿಲಿಪೈನ್ಸ್ ಸರ್ಕಾರವು ತನ್ನ ಹಿಂದಿನ ಅಧ್ಯಕ್ಷರೊಬ್ಬರ ಹೆಸರಿನಲ್ಲಿ ಏಷ್ಯಾ ಖಂಡದಲ್ಲೇ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಯೊಂದನ್ನು ಸ್ಥಾಪಿಸಿದೆ. ಅದರ ಹೆಸರೇನು? ಆಯ್ಕೆಗಳು: Pulitzer, Booker, Ramon Magsaysay, Dada Saheb. ಸರಿಯಾದ ಉತ್ತರ ರಾಮನ್ ಮ್ಯಾಗ್ಸೆಸೆ. ರಾಮಾಯಣವನ್ನು ಯಾರು ಬರೆದರು? ಆಯ್ಕೆಗಳು: ವಾಲ್ಮೀಕಿ, ವೇದವ್ಯಾಸರು, ಮನು, ಯಾರೂ ಅಲ್ಲ. ಸರಿಯಾದ ಉತ್ತರ ವಾಲ್ಮೀಕಿ. ಗೌತಮ ಬುದ್ಧನು ಪ್ರವಚನ ನೀಡಿದ ಮೊದಲನೇ ಸ್ಥಳ ಯಾವುದು? ಆಯ್ಕೆಗಳು: ಸಾರನಾಥ, ಬೋಧಗಯ, ರಾಜಗೃಹ, ಕುಶಿನಗರ. ಸರಿಯಾದ ಉತ್ತರ ಸಾರನಾಥ. ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿ ನೀಡಿದ ಗ್ರೀಕ್ ರಾಯಭಾರಿ ಯಾರು? ಆಯ್ಕೆಗಳು: ಮೆಗಸ್ತನೀಸ್, ಹುಯೆನ್ಸಾಂಗ್, ಇಬ್ನ್ ಬಟೌಟಾ, ಅಲ್ಬೇರುನಿ. ಸರಿಯಾದ ಉತ್ತರ ಮೆಗಸ್ತನೀಸ್.
ಪಂಚತಂತ್ರ ಕೃತಿಯನ್ನು ಬರೆದವರು ಯಾರು? ಆಯ್ಕೆಗಳು: ವಿಷ್ಣು ಶರ್ಮ, ಕೃಷ್ಣದೇವರಾಯ, ಹರ್ಷವರ್ಧನ, ಕಾಳಿದಾಸ. ಸರಿಯಾದ ಉತ್ತರ ವಿಷ್ಣು ಶರ್ಮ. ಕದಂಬರ ಮೂಲವನ್ನು ತಿಳಿಸುವ ಶಾಸನ ಯಾವುದು? ಆಯ್ಕೆಗಳು: ಹಲ್ಮಿಡಿ ಶಾಸನ, ತಾಳಗುಂದ ಶಾಸನ, ಕಪ್ಪೆ ಅರೆಭಟ್ಟನ ಶಾಸನ, ಲಕ್ಕುಂಡಿಯ ಶಾಸನ. ಸರಿಯಾದ ಉತ್ತರ ತಾಳಗುಂದ ಶಾಸನ. ನವಕೋಟಿ ನಾರಾಯಣ ಇದು ಯಾರ ಬಿರುದಾಗಿತ್ತು? ಆಯ್ಕೆಗಳು: ಚಿಕ್ಕದೇವರಾಯ ಒಡೆಯರ್, ಕೃಷ್ಣರಾಜ ಒಡೆಯರ್, ಎರಡನೇ ದೇವರಾಯ, ಯಾರೂ ಅಲ್ಲ. ಸರಿಯಾದ ಉತ್ತರ ಚಿಕ್ಕದೇವರಾಯ ಒಡೆಯರ್. ಗುರುತ್ವಾಕರ್ಷಣ ನಿಯಮವನ್ನು ಕಂಡುಹಿಡಿದವರು ಯಾರು? ಆಯ್ಕೆಗಳು: Thomas Alva Edison, Cavendish, Sir Isaac Newton, Ohm. ಸರಿಯಾದ ಉತ್ತರ ಸರ್ ಐಸಾಕ್ ನ್ಯೂಟನ್. ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ಸಂಗ್ರಹಾಲಯ ಎಲ್ಲಿದೆ? ಆಯ್ಕೆಗಳು: ಬೆಂಗಳೂರು, ಕೋಲ್ಕತ್ತಾ, ನವದೆಹಲಿ, ಮುಂಬೈ. ಸರಿಯಾದ ಉತ್ತರ ಬೆಂಗಳೂರು. ಸುಂದರ್ಬನ್ಸ್ ಹುಲಿ ಅಭಯಾರಣ್ಯ ಎಲ್ಲಿದೆ? ಆಯ್ಕೆಗಳು: ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಅಸ್ಸಾಂ, ಒರಿಸ್ಸಾ. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಮಧುಮಲೈ ಪಕ್ಷಿಧಾಮ ಎಲ್ಲಿದೆ? ಆಯ್ಕೆಗಳು: ಕೇರಳ, ತಮಿಳುನಾಡು, ಕರ್ನಾಟಕ, ರಾಜಸ್ಥಾನ. ಸರಿಯಾದ ಉತ್ತರ ತಮಿಳುನಾಡು.
ವಿಶ್ವದ ಅತಿದೊಡ್ಡದಾದ ಮಹಾಸಾಗರ ಯಾವುದು? ಆಯ್ಕೆಗಳು: ಪೆಸಿಫಿಕ್ ಮಹಾಸಾಗರ, ಅಟ್ಲಾಂಟಿಕ್ ಮಹಾಸಾಗರ, ಹಿಂದೂ ಮಹಾಸಾಗರ, ಆರ್ಕಟಿಕ್ ಮಹಾಸಾಗರ. ಸರಿಯಾದ ಉತ್ತರ ಪೆಸಿಫಿಕ್ ಮಹಾಸಾಗರ. ಕಲ್ಲು ಮಂಟಪ ಎಂಬುದರ ವಿಗ್ರಹ ರೂಪ ಯಾವುದು? ಆಯ್ಕೆಗಳು: ಕಲ್ಲಿನಿಂದ ಮಂಟಪ, ಕಲ್ಲಿಗೆ ಮಂಟಪ, ಕಲ್ಲಿನ ಮಂಟಪ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಕಲ್ಲಿನ ಮಂಟಪ. ಸಣ್ಣ ಕತೆಗಳ ಜನಕ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: ಕುವೆಂಪು, ಬೇಂದ್ರೆ, ಬಿ ಎಂ ಶ್ರೀ, ಮಾಸ್ತಿ. ಸರಿಯಾದ ಉತ್ತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಪ್ಲಾಸಿ ಕದನದಲ್ಲಿ ಬ್ರಿಟಿಷರ ನಾಯಕತ್ವ ಯಾರು ವಹಿಸಿದ್ದರು? ಆಯ್ಕೆಗಳು: Robert Clive, Warren Hastings, Lord Dalhousie, ಯಾರೂ ಅಲ್ಲ. ಸರಿಯಾದ ಉತ್ತರ ರಾಬರ್ಟ್ ಕ್ಲೈವ. ಸಿಂಧೂ ಜನರಿಗೆ ಯಾವ ಲೋಹವು ಅಪರಿಚಿತವಾಗಿತ್ತು? ಆಯ್ಕೆಗಳು: ತಾಮ್ರ, ಕಬ್ಬಿಣ, ಬೆಳ್ಳಿ, ಚಿನ್ನ. ಸರಿಯಾದ ಉತ್ತರ ಕಬ್ಬಿಣ. ಮೊದಲನೇ ಪಾಣಿಪತ್ ಕದನ ಯಾರ ಯಾರ ನಡುವೆ ನಡೆಯಿತು? ಆಯ್ಕೆಗಳು: ಬಾಬರ್ ಮತ್ತು ಇಬ್ರಾಹಿಂ ಲೋಧಿ, ಗಜ್ನಿ ಮೊಹಮ್ಮದ್ ಪೃಥ್ವಿರಾಜ್, ಅಕ್ಬರ ಮತ್ತು ಹೇಮು, ಅಕ್ಬರ ಮತ್ತು ರಾಣಾ ಪ್ರತಾಪ. ಸರಿಯಾದ ಉತ್ತರ ಬಾಬರ ಮತ್ತು ಇಬ್ರಾಹಿಂ ಲೋಧಿ. ಅತಿ ಚಿಕ್ಕ ಹೂ ಬಿಡುವ ಸಸ್ಯ ಯಾವುದು? ಆಯ್ಕೆಗಳು: ರ್ಯಾಫ್ಲೇಸಿಯಾ, ಪಾಲಿಯಾಲ್ಥಿಯಾ, ಊಲ್ಫಿಯಾ, ಕ್ಲಾಮಿಡೋಮೆನಸ್. ಸರಿಯಾದ ಉತ್ತರ ಊಲ್ಫಿಯಾ. ಇಂದಿನ ಈ ಮಾಹಿತಿಗಳು ನಿಮಗಿಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ. Thanks for watching.